ಈಗಾಗಲೇ 400 ಜನ ನೋಂದಣಿ ಮಾಡಿಕೊಂಡಿದ್ದಾರೆ. ಅವರೆಲ್ಲರೂ ಕೂಡ ಬರ್ತಾರೆ. ಅದು ಒಂದು ರೀತಿಯಲ್ಲಿ ತೇಜಸ್ವಿ ಅವರ ಮೇಲೆ ಇರ್ತಕ್ಕಂಥ ಗೌರವ ಮತ್ತು ಪ್ರೀತಿ, ಅವರ ಸಾಹಿತ್ಯದ ಮೇಲೆ ಇರುವಂಥ ಪ್ರೀತಿಯನ್ನು ಅದು ನಮಗೆ ಕಾಣಿಸುತ್ತದೆ. ನಾವು ಸುಮಾರು 1,000 ಜನ ಬರಬಹುದು ಅಂತ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಆ ಮಟ್ಟಕ್ಕೆ ಇದು ಆಗುತ್ತೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಈ ಬಿಡುಗಡೆಗೆ ಕೇಳಿಕೊಂಡಾಗ ಅವರು ತುಂಬ ಪ್ರೀತಿಯಿಂದ ಒಪ್ಪಿಕೊಂಡು ಅವರು ಬರ್ತಾ ಇದ್ದಾರೆ. ಸ್ನೇಹಿತರಾದ ಅರವಿಂದ್ ಅವರು ಒಂದು ಸಾಕ್ಷ್ಯಚಿತ್ರವನ್ನು 2-3 ವರ್ಷಗಳ ಹಿಂದೆ ತೆಗೆದಿದ್ದರು, ತೇಜಸ್ವಿ ಎಂಬ ವಿಸ್ಮಯ ಅನ್ನುವಂಥದ್ದನ್ನು. ತುಂಬ ವಿಶಿಷ್ಟವಾದ ರೀತಿಯಲ್ಲಿ ಅವರು ಒಂದು ಸಾಕ್ಷ್ಯಚಿತ್ರವನ್ನು ತೆಗೆದಿದ್ದಾರೆ. ಆ ಸಾಕ್ಷ್ಯಚಿತ್ರವನ್ನು ಅವರ ಮಕ್ಕಳು, ತೇಜಸ್ವಿಯವರ ಮಕ್ಕಳು ನೋಡಿದ್ರು. ಸುಮಾರು ಒಂದು ವರ್ಷದ ಹಿಂದೆ ನರೇಂದ್ರ ಅವರ ಮನೆಯಲ್ಲಿ ನೋಡಿದ್ರು. ಅದು ಬಿಡುಗಡೆ ಮಾಡುವಂತಹ ಸನ್ನಿವೇಶ ನಮಗೆ ಕೂಡಿ ಬಂದಿರಲಿಲ್ಲ, ಅವ್ರಿಗೂ ಆ ಕಾಲ ಬಂದಿರಲಿಲ್ಲ. ಈ ನೆಪದಲ್ಲಿ ಈ ಸಂದರ್ಭದಲ್ಲಿ ಅದನ್ನು ಬಿಡುಗಡೆ ಮಾಡಬೇಕು ಅಂತ ಅವ್ರ ಮಕ್ಕಳು.
ಅವರ ಕೆಲಸಗಳು, ಅವರು ಹುಟ್ಟು ಬಂದ ರೀತಿ, ಅವರು ಹುಟ್ಟು ಬೆಳೆದಿದ್ದ ರೀತಿ, ಪೂರಾ ಅವ್ರ ಲೈಫ್ ಅಂಡ್ ವರ್ಕ್ಸ್ನ ಕನ್ಸ್ಟ್ರಕ್ಟ್ ಮಾಡಲಿಕ್ಕೆ ನಾನು ಇದರಲ್ಲಿ ಪ್ರಯತ್ನ ಪಟ್ಟಿದ್ದೀನಿ. ಆಮೇಲೆ ಈ ಸಾಕ್ಷ್ಯಚಿತ್ರದಲ್ಲಿ ನನಗೆ ಹೆಚ್ಚು ಕಮ್ಮಿ 30ರಿಂದ 30ಕ್ಕಿಂತ ಜಾಸ್ತಿ ಅವರ ಗಣ್ಯ ವ್ಯಕ್ತಿಗಳು, ಒಡನಾಡಿಗಳು, ಮತ್ತೆ ಅವರ ಕುಟುಂಬ ವರ್ಗದವರು, ಅವರೆಲ್ಲ ಅವ್ರ ಜೊತೆಗೆ ಇದ್ದಂಥ ಬಾಂಧವ್ಯ, ಅವ್ರ ಜೊತೆಗೆ ಆದಂಥ ಅನುಭವಗಳು, ಆಮೇಲೆ ನೆನಪುಗಳನ್ನ ಮಾಡ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಅದನ್ನ ನೆರೇಟಿವ್ ತರ ಅವರ ಹುಟ್ಟಿನಿಂದ ಅವರ ಕುವೆಂಪು ಅವರ ಸಂಕಲ್ಪದಿಂದ ಅವರು ಹುಟ್ಟಿ ಬಂದಿದ್ದು, ಅಲ್ಲಿಂದ ಅವರ ಕೊನೆ ಅವರ ವರ್ಕ್ಸು, ಆಮೇಲೆ ಅವರ
ಅಂತ ನನ್ನ ಹೆಸರು. ಕೆ.ಪಿ.ಪೂರ್ಣಚಂದ್ರ ತೇಜಸ್ವಿಯವರ ಸಮಗ್ರ ಕೃತಿಗಳ ಎಡಿಟರ್ ಆಗಿ ಮಾತಾಡ್ತಾ ಇದ್ದೇನೆ. ಎಂ ಮುನಿಸ್ವಾಮಿ ಪ್ರಕಾಶನದವರು ಇದನ್ನು ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕಗಳನ್ನು ಯುವ ಪೀಳಿಗೆಗೆ ಸಮಗ್ರವಾಗಿ ತಲುಪಿಸಬೇಕನ್ನುವಂಥದ್ದು ಅವರ ಉದ್ದೇಶ. ಸಂಕಲಿತ ಮಾಡಿದಂಥ ನನ್ನ ಉದ್ದೇಶವೂ ಕೂಡ ಅದೇನೆ. ಮುಂದಿನ ಪೀಳಿಗೆಯ ಕೈಗೆ ಒಂದು ತೇಜಸ್ವಿ ಅಂತವರ ದೊಡ್ಡ ಸಾಹಿತ್ಯ ಸಂಪುಟಗಳು ಕೊಡಬೇಕನ್ನುವಂಥದ್ದು, ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಮತ್ತು ಮನೆಗಳಲ್ಲಿ ಈ ಪುಸ್ತಕಗಳು ತಲುಪಿಸಬೇಕನ್ನುವಂಥದ್ದು ನಮ್ಮ ಈ ಪ್ರಕಟಣೆಯ ಉದ್ದೇಶ. ಹಾಗೆ ಈ ಹಬ್ಬದ ವಾತಾವರಣವನ್ನು ಕ್ರಿಯೇಟ್ ಮಾಡುವುದರ ಮೂಲಕ ಅನೇಕರನ್ನು ನಮ್ಮ ಒಳಗೆ ಅಥವಾ ಒಂದು ರೀತಿಯಲ್ಲಿ ಒಂದು ಸ್ನೇಹಕ್ಕೆ, ಅದು ಸ್ನೇಹಕೂಟವಾಗಿ ಕೂಡ ಇದು ಮಾರ್ಪಡಿಸಬೇಕು ಅನ್ನೋ ಕಾರಣಕ್ಕೋಸ್ಕರ 2 ದಿವಸಗಳ ವಿಚಾರ ಸಂಕಿರಣವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಭಾಗವಾಗಿ ಒಂದು ಸಾಕ್ಷ್ಯಚಿತ್ರ ನಿರ್ಮಾಣ ಆಗಿರುವುದನ್ನು ತೋರಿಸ್ತಾ ಇದ್ದೇವೆ. ಅವರು ತೇಜಸ್ವಿಯವರ ಬರೆದಂಥ ಅನನ್ಯ ನೆನಪು ಕೃತಿಯನ್ನು ನಾಟಕವಾಗಿ ಮಾಡಿರುವಂಥದ್ದು ಕೂಡ ಇಲ್ಲಿ ಪ್ರದರ್ಶನ ಆಗುತ್ತೆ. ಹಾಗೆ ಅವರ ಪುಸ್ತಕಗಳ, ಬಿಡಿ ಬಿಡಿ ಪುಸ್ತಕಗಳ ಮಾರಾಟವೂ ಇದೆ. ಅವರ ಪಕ್ಷಿ ಪ್ರಿಯರಾದ್ದರಿಂದ ಪಕ್ಷಿಗಳನ್ನು ಕುರಿತಂಥ ಒಂದು ಸಾಕ್ಷ್ಯಚಿತ್ರ, ಸಾರಿ, ಒಂದು ಅಂಚೆ ಚೀಟಿ ಪ್ರದರ್ಶನವೂ ಕೂಡ ಅಲ್ಲಿ ನಾವು ಮಾಡಿದ್ದೇವೆ. ಅವರೇ ತೆಗೆದಂಥ ಕೆಲವು ಬರ್ಡ್ಸು ಫೋಟೋಗ್ರಫಿಯನ್ನು ಕೂಡ ನಾವು ಅಲ್ಲಿ ಡಿಸ್ಪ್ಲೇ ಮಾಡ್ತೇವೆ. ಆವತ್ತು ಪ್ರಕಟಣಾಪೂರ್ವ ಬೆಲೆಗೆ ಎಲ್ಲರೂ ಕೂಡ ಪುಸ್ತಕಗಳು ದೊರೆಯುವ ಹಾಗೆ ಕೂಡ ನಾವು ಮಾಡ್ತೇವೆ.
ಸರ್, ಎಲ್ಲಿ ನಡೆಯೋದು ಪ್ರೋಗ್ರಾಮ್? ನಡೆಯೋದು?
ಕಾರ್ಯಕ್ರಮ ಎಲ್ಲಿ ನಡೀತದೆ?
ಈ ತಿಂಗಳು ಭಾನುವಾರ ಮತ್ತು ಸೋಮವಾರರಂದು ಈ ಕಾರ್ಯಕ್ರಮ ನಡೆಯುತ್ತೆ, 28, 29. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಪುಸ್ತಕಗಳನ್ನು ಲೋಕಕ್ಕೆ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ತಾವೆಲ್ಲರೂ ಬರಬೇಕು ಅಂತ ನಿಮ್ಮಲ್ಲಿ ವಿನಂತಿಸ್ತೇನೆ. ನಮಸ್ಕಾರ.
ಸರ್, ಅದೇ ಟೌನ್ ಹಾಲ್ ಹೇಳ್ಬಿಡಿ ನಮಗೆ, ಎಲ್ಲಿ ಬರೋದು ವೆನ್ಯೂ?
ವೆನ್ಯೂ ರವೀಂದ್ರ ಕಲಾ.
ಈ ಕಾರ್ಯಕ್ರಮ.
ಹೇಳಿ ಹೇಳಿ ಸರ್.
ಸರ್, ನೀವು ಮಾತಾಡಿ ಸರ್.